ನಾಚಿಕೆ ಆಗಬೇಕು ಈ ನಿಮ್ಮ ಹೇಸಿಗೆ ಜನ್ಮಕ್ಕೆ. ಅದು ಅಲ್ಲದೆ ನೀ ತೋರಿಸಿದ ಹಣದಾಸೆಗೆ ಬಲಿಯಾಗುವಂತ ಹೆಣ್ಣಲ್ಲ ಈ ಕಮಲ. ಉಪವಾಸವಿದ್ರು ಈ ನನ್ನ ಪ್ರಾಣವೇ ಪರಿತಪಿಸಿ ಹೋದ್ರೂ ಕೂಡ ನಾನು ಗೊರತಿಯಾಗಿ ಬಾಳುತ್ತೇನೆ ಹೊರತು ನಿನ್ನಂತವನಿಗೆ ಸೆರಗಾಸಿ ಹಾದರಗಿತ್ತಿಯಾಗಲಾರೆ. ದೂರ ಸರಿಯಲೇ ದುರಾತ್ಮ.
ಈಗ ಏಕೆ ಅರಚುವ ನರಗಣಿ? ಬೇಡದ ಬಲೆಗೆ ಸಿಕ್ಕ ಹಕ್ಕಿಯನ್ನು ಬಿಟ್ಟುಕೊಟ್ಟು ಉಪವಾಸವಿರುವನೇ? ನೆವರ್ ಕಮಲ, ನೆವರ್. ಅದರಂತೆ ನೀನು ಆ ದೇವಿಯ ಬಳಿ ನನ್ನನ್ನು ಹೀಯಾಳಿಸಿದ ತಕ್ಷಣ ನಿನ್ನನ್ನು ಬಿಟ್ಟು ಹೋಗಲು ನಾನು ಸನ್ಯಾಸಿ ಅಲ್ಲ. ಬಾ ಸುಮ್ಮನೆ, ಇಲ್ಲದಿದ್ದರೆ ಬಲಾತ್ಕಾರ ಬಲಾತ್ಕಾರವಾಗಿ ಆದರೂ ನಿನ್ನನ್ನು ಇದೇ ಜಾಗದಲ್ಲಿ.
ನನಗೇನ್ ಮಾಡಿ ಅಣ್ಣ, ನಾನು ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೀನಿ, ನನ್ನನ್ನ ನಿಮ್ಮ ತಂಗಿ ಅಂತ ತಿಳಿದು ದಯವಿಟ್ಟು ಬಿಟ್ಬಿಡು ಅಣ್ಣ.
ಛೇ, ತಂಗಿ, ನೀನು ನನ್ನ ತಂಗಿ. ಕಮಲ, ಪ್ರಪಂಚದಲ್ಲಿ ಹುಟ್ಟಿದರೆಲ್ಲರೂ ತಂಗಿಯರಾಗಿದ್ದರೆ ಈ ಪ್ರಪಂಚ ಹೀಗಿರುತ್ತಿತ್ತೆ. ಗಂಡ ಹೆಂಡತಿ ಸೂಳೆರೆಂಬ ಮಾತೇ ಇರುತ್ತಿರುತ್ತಿಲ್ಲ. ಅದರಲ್ಲೂ ಕಾಮ ಎಂಬ ಅಕ್ಷರದ ನಾಮಳಿಯೇ ಇರುತ್ತಿರಲಿಲ್ಲ.
ಅದಕ್ಕೆಂದೇ ದೇವರು ಒಂದು ಸಂಪ್ರದಾಯವನ್ನು ಮಾಡಿದ್ದಾನೆ. ಗಂಡ ಹೆಂಡತಿ, ಅಣ್ಣ ತಂಗಿ ಎನ್ನುವ ಸಂಪ್ರದಾಯವನ್ನ ತ್ರಿಸೂತ್ರವನ್ನಾಗಿ ಮಾಡಿ ಅದನ್ನ ಲೋಕಾಚರಣೆಗೆ ಇಟ್ಟಿದ್ದಾರೆ ನೋಡಿ. ಅದನ್ನ ಈ ಮಾನವ ಜನ್ಮ ಅರಿತುಕೊಂಡು ಬಾಳಿದ್ದೆ ಆದ್ರೆ ಮನುಷ್ಯ ಜನ್ಮ ಪಾವನವಾಗೋದ್ರಲ್ಲಿ ಸಂದೇಹವಿಲ್ಲ. ಅಂದ್ರೆ
ಸಾಕು ಮಾಡು ನಿನ್ನ ಹಾಳು ಪುರಾಣವನ್ನ. ನನಗೆ ಬೇಕಾಗಿರುವುದು ನಿನ್ನ ಶಾಸ್ತ್ರ ಪುರಾಣವಲ್ಲ, ಆ ದೇವರೇ ತಯಾರಿಸಿ ಕಳಿಸಿರುವ ಈ ನಿನ್ನ ಸುಂದರವಾದ ಅಂಗಕಾಂತಿಯ ಕಾಮಸುಖ. ನನ್ನ ಕಾಮ ಕುದಿಯುತ್ತಾ ಕರೆಯುತ್ತದೆ, ನಿನ್ನನ್ನು ನನ್ನ ತೋಳ್ತಕ್ಕೆಯಲ್ಲಿ ಬಂಧಿಸಿಕೋ ಎಂದು.
ಎಳವೋ ಕಾಮುಕ, ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ಬಂದಿದ್ದೆ ಆದ್ರೆ ಈ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋದಿತು ಜೋಕೆ. ಒಂದು ಹೆಣ್ಣಿನ ಮುಂದೆ ನಿಂತು ಕಾಮಕ್ಕಾಗಿ ಪರಿತಪಿಸ್ತಾ ಇದೆಯಲ್ಲ, ಕಾಮುಕ ಕ್ರಿಮಿಯೇ.
ಎಲೆ ಎಣ್ಣೆ, ಹೆಣ್ಣಾಗಿ ಹುಟ್ಟು ನಿನಗಷ್ಟು ಧೈರ್ಯವಿರಬೇಕಾದರೆ ಪಾಳೆಗಾರ ನನಗಿಷ್ಟಿದೆ ನೋಡು, ನೀನು ಎಣ್ಣೆ ಎಂಬುದು ಅರಿವಿರಲಿ.
ಹೆಣ್ಣು, ನಾನು ಹೆಣ್ಣೆ ನಿಜ. ಹೆಣ್ಣಿನಿಂದಲೇ ಈ ಸೃಷ್ಟಿ ಪ್ರಳಯ ಎನ್ನುವುದು ನಿನಗೆ ತಿಳಿದಿಲ್ಲವೇನು? ಅಂದು ರಾವಣನನ್ನ ಚಿತ್ರಹಿಂಸೆಗೆ ಈಡು ಮಾಡಿ ಸಂಹರಿಸಿದ್ದು ಒಂದು ಹೆಣ್ಣು, ಕೀಚಕನನ್ನ ಸಂಹರಿಸಿದ್ದು ಒಂದು ಹೆಣ್ಣು, ಅಂದು ರಾಕ್ಷಸರಿಂದ ದೇವಾನು ದೇವತೆಗಳನ್ನ ರಕ್ಷಣೆ ಮಾಡಿ ಕೋಟ್ಯಾನು ಕೋಟಿ ರಾಕ್ಷಸನನ್ನ ಸಂಹಾರ ಮಾಡಿದ್ದು ಒಂದು ಹೆಣ್ಣು. ಹೆಣ್ಣಿನಿಂದಲೇ ಇಹ ಪರ ಎನ್ನುವುದು ನಿನಗೆ ತಿಳಿದಿಲ್ಲವೇನು? ನಿನ್ನ ಹುಟ್ಟಿಗೆ ಹೇಗೆ ಒಂದು ಹೆಣ್ಣು ಕಾರಣವೋ, ಇಂದು ನಿನ್ನ ಸರ್ವನಾಶಕ್ಕೂ ಕೂಡ ಒಂದು ಹೆಣ್ಣೇ ಕಾರಣವಾದೀತು ಜ್ಯೋತಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಹಾಮಾರಿ.
ಏ ಮಾರಿಯೋ ಹೆಮ್ಮಾರಿಯೋ, ಏನಾದರೆ ಅಂತೆ, ನನಗೆ ಬೇಕಾಗಿರುವುದು ನಿನ್ನ ಅಂಗಕಾಂತಿಯ ಆಲಿಂಗನ ಸುಖ. ಏ, ನಿನ್ನ ಶಾಸ್ತ್ರ ಪುರಾಣ ಕೇಳಿ ಎದುರಿ ಓಡುವ ಕಲ್ಲು ನಾನು ನಪುಂಸಕನಲ್ಲ. ಸುಮ್ಮನೆ ಬಾ, ಇಲ್ಲವಾದರೆ ನಿನ್ನ ಈ ಸಮ.